ಭೀಮನಕೆರೆ ಗ್ರಾಮದ ಕೆರೆ ನೀರಿಗೆ ವಿಷಪೂರಿತ ರಾಸಾಯನಿಕ ಬೆರೆಸಿದ ಕಾರಣ ಸಾವಿರಾರು ಮೀನುಗಳು ಸತ್ತು ಹೋಗಿವೆ. ಹೌದು, ಇದು ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮಕ್ಕೆ ಹತ್ತಿರವಿರುವ ಭೀಮನಕೆರೆ. ಹೋದ ವರ್ಷ ಭರ್ತಿಯಾಗಿದ್ದು ಮೀನು ಬಿಡುವ ಹಕ್ಕನ್ನು ದುರ್ಗೇಶ್ ಗೌರಣ್ಣ ಪಡೆದಿದ್ರು. ಸಾಲ ಸೂಲ ಮಾಡಿ ಒಡವೆ ಗಿರ್ವಿ ಇಟ್ಟು ತಂದು ಡಿಡಿ ಕಟ್ಟಿದರು. ಒಂಬತ್ತು ಲಕ್ಷ ಮೀನಿನ ಮರಿಗಳು ತಂದು ಕೆರೆಯಲ್ಲಿ ಬಿಟ್ಟರು. ಇದನ್ನು ಸಹಿಸದ ಕಿಡಿಗೇಡಿಗಳು ಇಂಥ ಕೃತ್ಯ ಮಾಡಿದ್ದಾರೆ. ಅದರಲ್ಲೂ ಇವರು ಮಾದಿಗ ಸಮುದಾಯದವರು ಎಂದು ಹೊಲಸು ಮನಸ್ಸಿನ ಕಿಡಿಗೇಡಿಗಳು ನಾಮರ್ದರು ಇಂಥ ನೀಚ ಕೆಲಸ ಮಾಡಿದ್ದು ದುರಂತ. ಒಂದೊಂದು ಮೀನು ಒಂದರಿಂದ ಎರಡು ಕೆ ಜಿ ತೂಗುವ ಮಟ್ಟಕ್ಕೆ ಬಂದಿದ್ವು. ಮೀನುಗಳು ಇನ್ನೇನು ಹಿಡಿದು ವ್ಯಾಪಾರ ಮಾಡಬೇಕು ಎಂಬುವುದರಲ್ಲಿ ಕಿಡಿಗೇಡಿಗಳು ನಿ ಕೆರೆ ನೀರಿಗೆ ರಾಸಾಯನಿಕ ವಿಷಪೂರಿತ ಔಷಧಿ ಸಿಂಪಡಣೆ ಮಾಡಿ ಇಂಥ ಕೃತ್ಯ ಮಾಡಿದವರನ್ನು ಪೊಲೀಸರು ಪತ್ತೆ ಹಚ್ಚಿ ಜೈಲಿಗೆ ಕಳಿಸಬೇಕು, ಟೆಂಡರ್ದಾರರಿಗೆ ಸೂಕ್ತ ಪರಿಹಾರ ಕೊಡಬೇಕೆಂಬುದು ಗೌರಣ್ಣ ಹಾಗೂ ದುರ್ಗೇಶ್ ಇವರ ಅಳಲು.
ಈ ಕೆರೆಗೆ ಸಂಬಂಧಪಟ್ಟಿರೋರು ಮೀನುಗಾರಿಕೆರು ದಯವಿಟ್ಟು ಇದನ್ನ ತನಿಖೆ ಮಾಡ್ಬೇಕಂದು ತಮ್ಮಲ್ಲಿ ವಿನಂತಿ. ದಯವಿಟ್ಟು ಎರಡೆರಡು ಕೆ ಜಿ ನೋಡ್ರಿ, ಎರಡೆರಡು ಕೆ ಜಿ ಮೀನು, ಹಾಂ ಎರಡು ಕೆ ಜಿ ಎರಡು ಒಂದೊಂದು ಎರಡು ಎರಡು ಕೆ ಜಿ ಮೀನು ಬರುತ್ತೆ. ಎಲ್ಲ ಪಾಲಿಟರ್ ಹಾಕಿ ಸಾಯಿಸಿದ್ದಾರೆ. ದಯವಿಟ್ಟು ಈ ಕೆರೆಗೆ ಸಂಬಂಧಪಟ್ಟಿರತಕ್ಕಂಥವ್ರು, ಈ ಮೀನುಗಾರಿ ಇಲಾಖೆಯವರು ಬಂದು ದಯವಿಟ್ಟು ಎಲ್ಲರೂ ಇದನ್ನ ತನಿಖೆ ಮಾಡ್ಬೇಕಂದು ತಮ್ಮಲ್ಲಿ ವಿನಂತಿ. ಬಂದು ದಯವಿಟ್ಟು ಇವತ್ತು ಇಮಿಡಿಯೇಟ್ಲಿ ಬಂದು ತನಿಖೆ ಮಾಡ್ಬೇಕು ಇದನ್ನ.